R S S ಇದೆ ಹಿಂದುತ್ವವೋ ಅಥವಾ ನಮ್ಮದು ಆರ್ ಎಸ್ ಎಸ್ ಅಲ್ಲದವರದ್ದು ಹಿಂದುತ್ವವೋ ಅಂತ. ನಾನು ಉಡುಪಿಯಲ್ಲಿ ನನ್ನ ಜೀವನವನ್ನು ಪ್ರಾರಂಭ ಮಾಡಿದ್ದು ಶ್ರೀಕೃಷ್ಣ ಮಠದ ಮುಖ್ಯ ಪ್ರಾಣನ ಎದುರಿಗೆ ತೀರ್ಥ ಕೊಡುವ ಭಟ್ರಾಗಿ. ರಾತ್ರಿ ಆ ಕೆಲಸ ಮಾಡಿಕೊಂಡು ಸಂಜೆ ಕಾಲೇಜಿನಲ್ಲಿ ಕಲ್ತವ ನಾನು. ನನಗೆ ಮೂರ್ತಿ ಪೂಜೆ ಮತ್ತು ಆರಾಧನಾ ಪದ್ಧತಿಯಲ್ಲಿ ನಾನು ಹಿರಿಯರು ಹಾಕಿಕೊಟ್ಟ ದಾರಿಯಲ್ಲಿ ಹೋಗ್ತಾ ಇದ್ದ ಒಬ್ಬ ಸಾಮಾನ್ಯ. ನನಗೇನು ಅದ್ರ ಬಗ್ಗೆ ಹೆಚ್ಚು ವಿಚಾರಧಾರೆ ಇರಲಿಲ್ಲ. ಮತ್ತೆ ಮತ್ತೆ ನಿಂತ ನಿರಂತರವಾಗಿ ಹೋದ ಮೇಲೆ ನನಗೆ ಗೊತ್ತಾದದ್ದು, ಮೂರ್ತಿ ಪೂಜೆ ಹೇಳುವಂಥದ್ದು ವೇದ ಮತ್ತು ಉಪನಿಷತ್ತಿನಲ್ಲಿ ಇರ್ತಕ್ಕಂಥ ಹಿಂದೂ ಧರ್ಮದ ಅಂತಿಮ ಆಧ್ಯಾತ್ಮಿಕತೆಯ ಸತ್ಯತೆಯ ದಾರಿಯಲ್ಲಿ ನಡೆಯಲಿಕ್ಕಿರತಕ್ಕಂಥ ಮೊದಲನೆಯ ಸ್ಟೆಪ್, ಮೊದಲನೆಯ ಹೆಜ್ಜೆ ಅದು. ಟು ಕಾನ್ಸಂಟ್ರೇಟ್ your mind, ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿಕೊಂಡು ಆಧ್ಯಾತ್ಮದ ಹಾದಿಗೆ ಏಕಾಏಕಿ ನಾನು ತಪಸ್ಸಿಗೆ ಕೂತು ಕುಳಿತುಕೊಳ್ಳಲಿಕ್ಕಾಗುವುದಿಲ್ಲ. ಈಗ ನೀವೇ ಯಾರಾದರೂ ಬಂದು ಇಲ್ಲಿ ಕುತ್ಕೊಳ್ಳಿಯಪ್ಪ ಒಂದು ಗಂಟೆ ನೀನು, ಈಗಿನ ಲೇಟೆಸ್ಟ್ ವರ್ಡ್ ಎಂಥದ್ದು ಆಧ್ಯಾತ್ಮ, ಇದು ಮೌನವಾಗಿ ಮೆಡಿಟೇಷನ್ ಮಾಡಿ ಹೇಳಿದ್ರೆ ಆಗ್ತದೆ ಸಡನ್ ಆಗಿ? It will take so much time. ತಪಸ್ಸು ಮಾಡಲಿಕ್ಕೆ ನಮ್ಮ ಹತ್ರ ಆಗುದಿಲ್ಲ, ಯಜ್ಞಯಾಗಗಳನ್ನು ಮಾಡ್ಲಿಕ್ಕೆ ಆಗುದಿಲ್ಲ. ಅದನ್ನು ಮತ್ತೆ ಸಿಂಪಲಿ ಕಡಿತರು. ನಮ್ಮ ಸಮಸ್ಯೆ ಏನಾಗಿದೆ ಅಂತಂದ್ರೆ, ಇದೆಲ್ಲವನ್ನು ಯಾವುದನ್ನು ಹೇಳಬೇಕಿತ್ತೋ ಅದನ್ನು ಹೇಳಲಿಲ್ಲ. ಜೊತೆಗೆ ಎಲ್ಲವನ್ನೂ ಕೂಡ ಈಗಾಗಲೇ ಅವರು ಹೇಳಿದ್ದನ್ನು ನಾನು ರಿಪೀಟ್ ಮಾಡುವುದಿಲ್ಲ. ಆದರೆ ವೇದ ಉಪನಿಷತ್ತು ಎಲ್ಲ ಹೇಳಿದ್ರು, ವೇದದಲ್ಲೇ ಇದೆ ಮಂತ್ರ ಸಮಾನ ಇತಿ ಅಕುತಿ ಸಮಾನ ಅಂತ. ನಿನ್ನ ಮಂತ್ರಗಳು ಸಮಾನವಾಗಿರಲಿ, ನಿನ್ನ ಹೃದಯದ ಭಾವನೆಗಳು ಸಮಾನವಾಗಿರಲಿ, ನಿನ್ನ ಚಿಂತನೆಗಳು ಸಮಾನವಾಗಿರಲಿ, ನಿನ್ನ ಇಡೀ ಜೀವನದ ಒಟ್ಟು ವಿಚಾರಧಾರೆಯೇ ಸಮಾನವಾಗಿರಲಿ. ಇನ್ನೇನು ಹೇಳ್ಬೇಕ್ರಿ ಒಂದು ಧರ್ಮದ ಮಂತ್ರ ಇನ್ನೇನು ಹೇಳ್ಬೇಕು ನಿಮಗೆ? ಅಜ್ಯೇಷ್ಠ ಕನಿಷ್ಠ ಸ ಮಾತೃ ಹರಿ. ಈ ಎಲ್ಲರೂ ಯಾರು ಕೂಡ ಜ್ಯೇಷ್ಠರಲ್ಲ, ಕನಿಷ್ಠರೂ ಅಲ್ಲ, ನಾವೆಲ್ಲರೂ ರುದ್ರಪಿತನ ಮಕ್ಕಳು, ಈ ತಾಯಿಯೇ ಮಾತೃಭೂಮಿ. ಇನ್ನೇನು ಹೇಳ್ಬೇಕು ನಿಮಗೆ? ಆದರೆ ಇದೆಲ್ಲವನ್ನ ಮೂಲೆಗೆ ಸರಿಸ್ತಾ ಬಂದ್ರು, ಇದೆಲ್ಲವನ್ನ ಬದಿಗಿಟ್ರು. ಉಪನಿಷತ್ತಿನಲ್ಲಿ ಪ್ರಶ್ನೆ ಕೇಳಬಾರ್ದಂತೆ ಅಲ್ವಾ ಮುಕುಂದರಾಯರು? ಪ್ರಶ್ನೆ ಕೇಳಬಾರ್ದಂತೆ. ಇಡೀ ಉಪನಿಷತ್ತಿರೋದು ಪ್ರಶ್ನೆಗಳ ಆಧಾರದ ಮೇಲೆ. ಪ್ರತಿಯೊಬ್ಬ ವಿದ್ಯಾರ್ಥಿಯು ಋಷಿಗಳನ್ನು ಪ್ರಶ್ನೆ ಕೇಳ್ತಿದ್ದ. ಆ ಪ್ರಶ್ನೋತ್ತರವೇ ಯಮನನ್ನ ಹೋಗಿ ನಚಿಕೇತ ಪ್ರಶ್ನೆ ಕೇಳ್ತಾನೆ. ಯಮನ ಹತ್ತಿರ ಹೋಗಿ ನಚಿಕ ಸಾಧಾರಣ ಅಲ್ಲ ಅದು ಕತೆ. ಆ ಯಮಧರ್ಮನ ಬಾಗಿಲಿಗೆ ಹೋಗಿ ಕದ ತಟ್ಟಿ ಒಬ್ಬ ಸಣ್ಣ ಹುಡುಗ ಪ್ರಶ್ನೆ ಕೇಳ್ತಾನೆ. ಪ್ರಶ್ನೆ ಕೇಳುವುದರಿಂದಲೇ ಚಿಂತನೆಗಳು ಹುಟ್ಟಿದ್ದು.
ಇವತ್ತು ವೇದದಲ್ಲಿ ಬಂದಂತ ಇದ್ದಂತ ಅನೇಕ ಸಂಗತಿಗಳನ್ನು ಮರೆಮಾಚಿದ್ರು. ಅದರಿಂದ ಎರಡು ಅನಾಹುತ ಆಯಿತು. ಒಂದು, ಹಿಂದೂ ಧರ್ಮದ ಬಗ್ಗೆ ನೈಜ ಕಲ್ಪನೆಗಳು, ನೈಜ ವಿಚಾರಗಳೇ ದಾರಿ ಹಿಂದಕ್ಕೆ ಸರಿಯಿತು. ಇನ್ನೊಂದು, ಅದರ ದುರುಪಯೋಗ ಹೆಚ್ಚಾಯಿತು. ಸ್ವಾಮಿ ವಿವೇಕಾನಂದರಿಗಿಂತ ಮೊದಲು ರಾಜಾರಾಮ್ ಮೋಹನ್ ರಾಯರು ಕಲ್ಕತ್ತಾದಲ್ಲಿ ಮತಾಂತರದ ವಿರುದ್ಧ ನಿಲ್ತಾರೆ. ಅವರು ನಿಂತಾಗ ಅವ್ರು ಏನ್ ಹೇಳಿದ್ರು? ಅವ್ರು ಹೇಳ್ತಾರೆ, ವೇದಾಂತವನ್ನ ಜೊತೆಗೆ ಸಮಾನತೆ ಮತ್ತು ಎಲ್ಲರನ್ನ ಸ್ಪರ್ಶ ಮಾಡಬೇಕು, ಅಸ್ಪೃಶ್ಯತೆಯನ್ನು ತೆಗೆದು, ಅಂದರೆ ಹಿಂದೂ ಧರ್ಮದ ಸುಧಾರಣಾವಾದದ ಜೊತೆಗೆ ವೇದಾಂತವನ್ನ ಹೇಳಿಕೊಡ್ಬೇಕು ಅಂತ ಹೇಳ್ತಾರೆ. ಅಂಥದ್ದನ್ನು ಐದಾರು ಜನ ವೆಸ್ಟ್ ಬೆಂಗಾಲಲ್ಲಿ ಮುಂದುವರಿಸಿಕೊಂಡು ಬಂದಾಗ ವಿವೇಕಾನಂದರು ಹೇಳ್ತಾರೆ, ಸಮ ಹಿಂದೂ ಧರ್ಮದ ಸುಧಾರಣೆಯ ಜೊತೆಗೆ ವೇದಾಂತವನ್ನು, ವೇದಾಂತ ಹೇಳುವುದಿಲ್ಲ ನಮ್ಮಲ್ಲಿ. ನಮ್ಮಲ್ಲಿ ಸಮಸ್ಯೆ ಏನಾಗಿದೆ ಅಂದ್ರೆ, ಪೌರಾಣಿಕ ಧರ್ಮದ ಕಥೆಗಳನ್ನ ಮಾತ್ರ ನಾವು ಹೇಳಲಿಕ್ಕೆ ಶುರು ಮಾಡಿದ್ದು. ಡಾಕ್ಟ್ರೆ ಮುಂಚಿದ ಬಿಟ್ಟೆ ಬಿಟ್ಟದು ಕಂಪ್ಲೀಟ್. ಪೌರಾಣಿಕ ಧರ್ಮದ ಆಚರಣೆಗಳು ಮಾತ್ರ, ಅದರ ಜೊತೆಗೆ ಜನಪದ ಆಚರಣೆ ಸೇರಿಕೊಂಡಿತ್ತು, ಸಾಂಸ್ಕೃತಿಕ ಆಚರಣೆ ಸೇರಿಕೊಂಡಿತ್ತು, ಕಲಸ ಬಲವರಗಾಗಿ ಏನೇನಾಗಿ ಕೂತಿದೆ ಅದೀಗ. ನಿಜವಾಗಿ ನೋಡ್ಲಿಕ್ಕೆ ಹೋದ್ರೆ ಅತ್ಯಂತ ಸ್ಪಷ್ಟವಾಗಿ ಪ್ರಕೃತಿ ಆರಾಧನೆಯ ವೇದ. ವೇದದ ಮೊದಲನೇ ಮಂತ್ರವೇ ಇಳ ಅಗ್ನಿ ಪುರೋ, ಏನು ಅಯ್ಯೋ ಅಗ್ನಿ ಪುರೋಹಿತಾಹ, ಅಗ್ನಿಯಿಂದಲೇ ಪ್ರಾರಂಭ ಆಗುದು. ಸೂರ್ಯ, ಅಗ್ನಿ, ಭೂಮಿ, ಜಲ, ಇದಕ್ಕೆ ಪೂಜೆ ಪ್ರಾರಂಭ ಆದದ್ದು. ಅದು ಪ್ರಕೃತಿ ಆರಾಧನೆ, ಅಲ್ಲಿ ಯಾವ ದೇವರು ಇರಲಿಲ್ಲ. ಏಕಂ ಸತ್ ಬಹು ವಿಪ್ರ ಬಹುಧಾ ವದಂತಿ. ಏಕಂ ಸತ್, ಒಂದೇ ಇರುವುದು ಸತ್, ಅದಕ್ಕೆ ಬಹುಧಾ ವಿಪ್ರ ಬಹುಧಾ ವದಂತಿ, ಬೇರೆ ಬೇರೆ ಹೆಸರಿಂದ ಕರೀತಾರೆ. ದೇವರು ಹೇಳುವ ಶಬ್ದವೂ ಇರಲಿಲ್ಲ. ಏಕಂ ಸತ್. ಸತ್ ಅಂದ್ರೆ ಏನು? ಸತ್ ಅಂತಂದ್ರೆ ವೇದದಲ್ಲಿ ವೇದದಲ್ಲಿ ಬರ್ತದೆ ಈ ಇದು ಭೂಮಿಯ ಏನು ಸೃಷ್ಟಿ ಹೇಗೆ ಆಯ್ತು ಅಂತ, ಸೃಷ್ಟಿ ಹೇಗೆ ಆಯಿತು ಅಂತ ಬಂದು ನಾಸದೀಯ ಉಪನಿಷತ್, ನಾಸದೀಯ ಸೂಕ್ತ, ಕ್ಷಮಿಸಿ ಅಲ್ವಾ, ನಾಸದೀಯ ಸೂಕ್ತ ಬರ್ತದೆ. ಅದು ಹೇಳ್ತದೆ, ಅಲ್ಲಿ ಒಂದು ಅಲ್ಲಿ ಒಂದು ಏನೋ ಇತ್ತು, ಅದು ಅದಕ್ಕೆ ಮೃತ್ಯುವೂ ಇರಲಿಲ್ಲ, ನ ಮೃತ್ಯು ನ ಆಸ್ಯತ್, ಅದು ಇತ್ತು ಇರಲಿಲ್ಲ, ಅದು ಇಲ್ಲದ ಗಾಳಿಯನ್ನು ಉಸಿರಾಡುತ್ತಿತ್ತು, ಅದು ಬಯಸಿತು, ತನ್ನ ಬಯಕೆಯಂತೆ ಅದು ಸೃಷ್ಟಿಯನ್ನ ಮಾಡಿತು ಅಂತ. ಬಿಗ್ ಬ್ಯಾಂಗ್ ಥಿಯರಿಯ ಒಂದು ಸಣ್ಣ ಸಣ್ಣ ಹತ್ತಿರ ಹತ್ತಿರದ ಒಂದು ಕಲ್ಪನೆಯನ್ನು ಹೇಳಿದರು. ಸತ್ ಹೇಳುವಂತಹದ್ದು ಇವತ್ತು ಆರಾಧನಾ ಪದ್ಧತಿ ಜಗತ್ತಿನ ಎಲ್ಲ ಕಡೆ ಇದೆ, ಎಲ್ಲ ಧರ್ಮದಲ್ಲೂ ಇದೆ. ಬೇರೆ ಬೇರೆ ಧರ್ಮದಲ್ಲಿ ಇವತ್ತು ಆರ್ಯರು, ದ್ರಾವಿಡರು, ಆದಿಮರು, ಮುಸ್ಲಿಮರು, ಕ್ರಿಶ್ಚಿಯನ್ನರು ಎಲ್ಲ ಕಡೆ ಆರಾಧನಾ ಪದ್ಧತಿ ಬಂತು. ಯಾಕೆ? ನಾವೆಲ್ಲರೂ ವಿಜ್ಞಾನ ಬಂದರೂ ಕೂಡ ನಮಗೊಂದಿಷ್ಟು ಕಲ್ಪನೆಗಳಿದೆ. ಏನು? ಆ ಸತ್ತಿನ ಮೊದಲು, ಬಿಗ್ ಬ್ಯಾಂಗ್ ಥಿಯರಿಯ ಮೊದಲು ಏನಿತ್ತು, ಆ ಮೊದಲನೇ ಅಣು ಹೇಗೆ ಸೃಷ್ಟಿಯಾಯಿತು, ಇಂಥ ಅನೇಕ ಕಲ್ಪನೆಗಳು. ಅವತ್ತು ವಿಜ್ಞಾನ ಇರಲಿಲ್ಲ, ಪ್ರಯೋಗಶಾಲೆ ಇರಲಿಲ್ಲ, ಭೌತಿಕ ಶಾಸ್ತ್ರ ಇತ್ತಾಗ, ರಾಸಾಯನಿಕ ಶಾಸ್ತ್ರ ಇತ್ತ, ಒಂದು ನಂಬಿಕೆ ಆರಾಧನೆ ಮಾಡಿಕೊಂಡು ಬಂದರು. ಅದನ್ನ ಇವತ್ತು ಈ ರೀತಿ ಯಾಕೆ ತಂದಿಟ್ರು? ಅತ್ಯಂತ ಸ್ಪಷ್ಟವಾಗಿ ಉಪನಿಷತ್ತಲ್ಲಿ ಹೇಳ್ತದೆ, ಅಂತಿಮವಾದ ಸತ್ಯ ಯಾವುದು ಅಂತ ಹೇಳಿ ವರುಣನ ಮಗ ವರುಣನ ಹತ್ರ ಹೋಗಿ ಕೇಳ್ತಾನೆ. ಅದಕ್ಕೆ ಅವರು ಹೇಳ್ತಾರೆ, ಅವರು ತಂದೆ ಹೇಳ್ತಾನೆ, ನೀನು ಹೋಗಿ ತಪಸ್ಸು ಮಾಡಿ ತಿಳ್ಕೊ ಅಂತ. ಅವ ತಪಸ್ಸಿಗೆ ಕುಳಿತುಕೊಂಡು ಅವನಿಗೆ ಜ್ಞಾನೋದಯ ಅಂತ ಆಯ್ತು ಅಂತ ಬರ್ತಾನೆ. ಬಂದು ಹೇಳ್ತಾನೆ, ಅನ್ನಾಧ್ಯೇವ ಕಲ್ವಿದಾನಿ ಭೂತಾನಿ ಜಾಯಂತಿ ಅಂತ, ಅನ್ನವೋ ಶ್ರೇಷ್ಠ ಅಂತ ಬರ್ತಾನೆ. ಅದಲ್ಲ ಅಂತ ಆಗ್ತದೆ ಚರ್ಚೆಯಲ್ಲಿ. ಆಮೇಲೆ ಬರ್ತಾನೆ, ಪ್ರಾಣಾಧ್ಯೇವ ಕಲ್ವಿದಾನಿ ಭೂತಾನಿ ಜಾಯತೆ ಅಂತ, ಅದು ಅಲ್ಲ ಅಂತ ಆಯ್ತು. ಆಮೇಲೆ ಬರ್ತಾನೆ, ವಿಜ್ಞಾನಧ್ಯೇವ ಕಲ್ವಿದಾನಿ ಭೂತಾನಿ ಜಾಯತೆ ಅಂತ, ಅದು ಅಲ್ಲ ಅಂತ ಆಯ್ತು. ಕೊನೆಯಲ್ಲಿ ಆಗುದು ಯಾವುದು ಗೊತ್ತುಂಟ? ಆನಂದಾಧ್ಯೇವ ಕಲ್ವಿದಾನಿ ಭೂತಾನಿ ಜಾಯಂತಿ. ಆನಂದವೇ ಬ್ರಹ್ಮ, ಆನಂದವೇ ಬ್ರಹ್ಮ ಅಂತೇಳಿ ವರುಣನ ಮಗ ತಪಸ್ಸಿನಲ್ಲಿ ಡಿಕ್ಲೇರ್ ಮಾಡ್ತಾನಲ್ಲ, ಅದೇ ಪರಮಹಂಸ ಸ್ಥಿತಿ. ಅದನ್ನೇ ರಾಮಕೃಷ್ಣ ಪರಮಹಂಸರು ಕಂಡುಕೊಂಡ ಸತ್ಯ. ಈ ಯೋಗಿ, ಈ ಸನ್ಯಾಸಿ, ಈ ಪರಮಹಂಸ, ಇದು ಶಾಲಾ ಕಾಲೇಜಿನಲ್ಲಿ ಕೊಡುವ ಸರ್ಟಿಫಿಕೇಟ್ ಅಲ್ಲ, ಇದು ಸಾಧನೆಯ ಮಾರ್ಗದಲ್ಲಿ ಕಂಡುಕೊಳ್ಳುವಂತಹ ಸ್ಥಿತಿ. ಈಗ ಎಲ್ಲರೂ ಹಾಕೊಳ್ತಾರೆ ಬಿಡಿ, ನಾಳೆ ನಾನು ಹಾಕೋಬಹುದು. ಏನು ಪರಿವಾರಜಕಾಚಾರ್ಯ ಎಂ ಜಿ ಹೆಗಡೆ ಅಂತ ಏನು ಅಬ್ಜೆಕ್ಷನ್ ಉಂಟಾ ಭಟ್ರೆ? ಹೊಯ್ ಉಂಟಾ ಅಬ್ಜೆಕ್ಷನ್ ಉಂಟಾ ನಿಮ್ದು? ಪರಿವರಾಜಕಾಚಾರ್ಯ ಎಂ ಜಿ ಹೆಗಡೆ ಅಂತ ಹಾಕೊಂಡ್ರೆ ಹಾಕಿ ಹಾಕ್ಬೋದಂತೆ. ಈಗ ಯಾರು ಬೇಕಾದ್ರೂ ಟೈಪ್ ಮಾಡಿಲ್ಲ, ಟ್ರೇಡ್ ಮಾಡ್ಬೋದು. ಇದು ಮಾನಸ, ಇದನ್ನು ಯಾವುದನ್ನು ಹೇಳುವುದಿಲ್ಲ ಇವರು. ಆರ್ ಎಸ್ ಎಸ್ ವೇದ ಮತ್ತು ಉಪನಿಷತ್ತನ್ನು ಹೇಳುವುದಿಲ್ಲ. ಇವತ್ತು ನಾನು ಫಸ್ಟ್ ಟೈಮ್ ಒಂದು ವೇದಿಕೆಯಲ್ಲಿ ಡಿಕ್ಲೇರ್ ಮಾಡ್ತಾ ಇದ್ದೇನೆ. They never quote Veda and Upanishad because every the things written in Veda and Upanishad is going to be against to the thoughts of R S S. ಹೇಳುವುದಿಲ್ಲ ಅವರು ಅದನ್ನ. ನೀವು ಕೇಳಿ, ನೂರು ವಿಡಿಯೋ ಹಾಕಿ ನೋಡಿ, ಉಪನಿಷತ್ತನ್ನು ಹೇಳುವುದಿಲ್ಲ ಅವರು. ಯಾಕೆಂದ್ರೆ ಹೇಳ್ತದಲ್ಲ, ಸರ್ವ ಆತ್ಮದಲ್ಲಿ, ಸರ್ವರಲ್ಲಿಯೂ ಆತ್ಮ, ಆತ್ಮದಲ್ಲಿ ಇದೇನೆ, ಆತ್ಮ ಒಂದೇ ಇರುವುದು, ಏಕತೆ ಇದೆ ಅದರಲ್ಲಿ, ಎಲ್ಲವೂ ಇದೆ ಅದರಲ್ಲಿ. ಆಮೇಲೆ ಪುರಾಣ ಧರ್ಮ ಬಂದ ಮೇಲೆ ಸ್ವಲ್ಪ ಅಲ್ಲೋಲ ಕಲ್ಲೋಲ ಆಗ್ಲಿಕ್ಕೆ ಸ್ಟಾರ್ಟ್ ಆಯ್ತು, ಅದೆಲ್ಲ ಹಳತ್ತು ಹೋಯ್ತು. ಈಗ ನಾನು ಕೊನೆಯ ಟಾಪಿಕ್ಕಿಗೆ ಬರ್ತೇನೆ. ಆಯ್ತು, ಇದೆಲ್ಲ ಆಯ್ತು. ಇವರದ್ದೆಂತ ಹಿಂದೂ ಧರ್ಮ?
ಯಾರೋ ಇಲ್ಲಿ ಕೇಳಿದ್ರು ಅವರಿಗೆ ಭಗವದ್ಗೀತೆ ಬರ್ತದ ಅಂತ. ರಮೇಶ್ ಬಾಬುರವರೇ, ನೀವು ಟಿವಿಯಲ್ಲಿ ಚರ್ಚೆಗೆ ಹೋದಾಗ ಹಿಂದೂ ನಾಯಕರು ಅಂತ ಬರ್ತಾರಲ್ಲ, ಭಗವದ್ಗೀತೆ ಕೇಳಬೇಡಿ, ಆರ್ ಎಸ್ ಎಸ್ಸಿನ ಪ್ರಾರ್ಥನೆ ಬರ್ತದ ಕೇಳಿ. ಏನ್ ಹೇಳಿ? ಇವತ್ತಿನ ಹುಡುಗರಿಗೆ ಶಾಲ್ ಹಾಕಿಕೊಂಡು ನಮ ಹಿಂದುತ್ವ ಅಂತ ಬರ್ತಾರಲ್ಲ, ಅವರಿಗೆ ನಮಸ್ತೆ ಸದಾ ವತ್ಸಲೆ ಮಾತೃಭೂಮಿ ಅದು ಬರ್ತದ ಅಂತ ಕೇಳಿ, ಅದು ಬರುವುದಿಲ್ಲ. ಯಾಕೆಂತಂದ್ರೆ ಹಿಂದುತ್ವ ಹೇಳುವಂತಹದ್ದು ದಾರಿ ಬದಿಯ ಚಳುವಳಿಯಾಗಿ ಪರಿವರ್ತನೆಯಾಗಿದೆ. ಯಾರು ಹಿಂದೂ ಧರ್ಮದ ಅಧ್ಯಯನ ಮಾಡುವುದಿಲ್ಲ. ಹಿಂದೂ ಧರ್ಮದ ಆಧ್ಯಾತ್ಮಿಕ ಹೇಳುವುದು ದೊಡ್ಡ ಶಬ್ದ ಅವರಿಗೆ, ಅದು ಬಿಟ್ಟು ಬಿಡಿ ನೀವು, ಅದು ಅರ್ಥ ಆಗುದಿಲ್ಲ, ಏನು ಗೊತ್ತಿಲ್ಲ. ಇದು ರಾಜಕೀಯ ಚಳುವಳಿಯ ಒಂದು ಭಾಗ ಆಗಿ ಇವತ್ತು ಬಂದಿದೆ. ಯಾವಾಗ ಬಂತು? ಸಾವಿರದ ಒಂಬೈನೂರ ಎಂಬತ್ತಾರರವರೆಗೆ ಅವರು ಏಕಾತ್ಮ ಮಾನವತಾವಾದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯರದ್ದು ಅದನ್ನಿಟ್ಟುಕೊಂಡು ಇಲೆಕ್ಷನ್ಗೆ ನಿಂತರು, ಆಗ್ಲಿಲ್ಲ. ಆಮೇಲೆ ಗಾಂಧಿ ನ್ಯಾಷನಲಿಸಂ ಅದನ್ನು ಇಟ್ಕೊಂಡ್ರು, ಅದು ವರ್ಕೌಟ್ ಆಗ್ಲಿಲ್ಲ. ಆಮೇಲೆ ಸೋಷಿಯಲಿಸಮ್ ಏನೇನೋ ಒಂದು ಪ್ರಯೋಗ ಮಾಡಿದ್ರು, ಅದು ವರ್ಕೌಟ್ ಆಗ್ಲಿಲ್ಲ. ಎರಡು ಸೀಟು ಮೂರು ಸೀಟು. ಆಮೇಲೆ ತಲೆ ಕೆಟ್ಟು ಹೋಯ್ತು. ಆಗ ಸಾವಿರದ ಒಂಬೈನೂರ ಎಂಬತ್ತ ಆರರಲ್ಲಿ ನಾಗಪುರದ ಪರಿವಾರದ ಬೈಠಕ್ಕಿನಲ್ಲಿ ಇನ್ನು ಮುಂದೆ ನಾವು ಹಿಂದುತ್ವದ ಆಧಾರದ ಮೇಲೆ ಚುನಾವಣೆಗೆ ನಿಲ್ಲುವುದು ಅಂತ ಘೋಷಣೆ ಮಾಡ್ತಾರೆ. ಕೇಳಿ, ಅಲ್ಲಿಂದವೇ ಅವರದ್ದು ರಥಯಾತ್ರೆ ಬರೀ ಹಿಂದುತ್ವ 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 ಅಂತ. ಇವತ್ತಾರು ಸನ್ಮಾನ್ಯ ಅನಂತಕುಮಾರ್ ಹೆಗಡೆ ಅವರು ಹೇಳಿದ್ರಲ್ಲ, ಸಂವಿಧಾನವನ್ನ ತಿದ್ದುಪಡಿ ಮಾಡ್ತೇವೆ ಹಿಂದೂ ರಾಷ್ಟ್ರ ಅಂತ. ಯಾವತ್ತಾದ್ರೂ ಬಿಜೆಪಿಯವರು ತಮ್ಮ ಹಿಂದೂ ರಾಷ್ಟ್ರದ ಪರಿಕಲ್ಪನೆ, ನಿಯಮಗಳನ್ನು, ನೀತಿಗಳನ್ನ ಅವರ ಪ್ರಣಾಳಿಕೆಯಲ್ಲಿ ಹಾಕಿದ್ದುಂಟ ಸರ್? ನಾನು ಚಾಲೆಂಜ್ ಆಗ್ತೇನೆ, ನಿಮ್ಮ ಹಿಂದೂ ರಾಷ್ಟ್ರ ಮತ್ತು ಸಂವಿಧಾನ ತಿದ್ದುಪಡಿಯ ಎಲ್ಲ ಅಂಶಗಳನ್ನ ತಾಕತ್ತಿದ್ರೆ ನಿಮ್ಮ ಪ್ರಣಾಳಿಕೆಯಲ್ಲಿ ಹಾಕಿ ಚುನಾವಣೆಯಲ್ಲಿ ಜನರೆದುರಿಗೆ ಇಡಿ. ನಾವು ಗೆದ್ರೆ ಇದನ್ನೆಲ್ಲ ಮಾಡ್ತೇವೆ ಅಂತ ಹೇಳಿ ನೋಡೋ ನೀವು. ಅದು ಹೇಳುವುದೇ ಇಲ್ಲ. ಅದನ್ನು ಹೇಳುದು ಯಾರು? ಎದುರಿಗಿರುವ ಕಾಲಾಳುಗಳು. ಇವರು ಅದನ್ನು ಮಾಡುವುದೂ ಇಲ್ಲ. ಇವರು ಮಾಡುವುದಲ್ಲ ಇದು. ಇವರಿಗೆ ಆ ಭಾವನಾತ್ಮಕವಾಗಿ ಅಧಿಕಾರ ಸಿಗಬೇಕು. ಆಮೇಲೆ ಭಾಷಣ ಮಾಡಿದವ ಕತೆ ಗೋವಿಂದ, ಪೆಟ್ಟು ಮಾಡಿದವ ಜೈಲು. ನನ್ನ ಮೇಲೆ ನಾಲ್ಕು ಕೇಸು, ಗಬ್ಬಲಟ್ಕ ಅದರಲ್ಲಿ ಸೀನಿಯರ್ ಜಾಸ್ತಿ ಇತ್ತಲ್ದ ನಿಂಗಳದ್ದು? ಹಾ, ಅವರ ಸ್ವಲ್ಪ ಜಾಸ್ತಿ ಇತ್ತು. ಹಾ, ಇವನು ಇಲ್ಲಿ ಒಬ್ಬರು ಇನ್ನೊಬ್ಬರು ಸ್ನೇಹಿತರು ಬಂದಿದ್ದಾರೆ, ಅವ್ರದ್ದು ಒಂದು ಐದಾರು ಕೇಸ್ ಇತ್ತು. ಹಾ, ಇವರಿದ್ದು ಇವರದ್ದು ಇತ್ತು. ನಾವೆಲ್ಲ ಇದೇ ಆಯ್ತು ಭಾಷಣ ಮಾಡಿ ಲೀಡರ್ ಅವರಾದ್ರು, ಮಹೇಂದ್ರ ಕುಮಾರ್ ಎಲ್ಲರೂ. ಇದು ನೋಡಿ, ನೂಪುರ್ ಶರ್ಮಾ ಎಲ್ಲಿಗೋದ್ರು ಮಾರ್ರ? ನೂಪುರ್ ಶರ್ಮಾ ನೆನಪುಂಟ ನಿಮಗೆ? ನೆನಪುಂಟ? ಬಿಜೆಪಿಯ ಸ್ಪೋಕ್ಸ್ಮನ್ ಎಲ್ಲಿ ಹೋದ್ರು ಈಗ?
ಪತ್ತೆ ಇಲ್ಲ. ಏನೋ ಒಂದು ತಪ್ಪಿ ಮಾತಾಡಿದ್ರು ಅಂತಲ್ವಾ? ಓಕೆ. ಡಾಕ್ಟರ್ ತೊಗಾಡಿ ಎಲ್ಲಿ ಹೋದ್ರು? ವಿನಯ್ ಕಟಿಯಾರ್ ಯು ಪಿ ಎಲ್ಲಿ ಹೋದ್ರು? ಗೊತ್ತಿಲ್ಲ. ಹಾಗೆಯೇ ನೀವು ಬಂದು ನೋಡಿ, ಅನೇಕ ಜನರು ಟಿವಿಯಲ್ಲಿ ಆ ರೀತಿ ಆರ್ಭಟ ಮಾಡಿದವರು ಯಾರೂ ಇಲ್ಲ. ಇವತ್ತು ನೋಡಿದೆ ನಾನು, Ananthkumar Hegde get pass, city ಇವರು Pratap Simha get pass, Nalin Kumar Kateel get pass. ಯಾರೆಲ್ಲ ಉಗ್ರವಾಗಿ ಮಾತನಾಡಿದರೋ ತಮಗೆ ಆಗುವುದು ಆಗುವ ತನಕ ಅದನ್ನು ಸಹಿಸಿಕೊಂಡು ಜನರು ಉದ್ರೇಕಗೊಳ್ಳುವ ತನಕ ಉದ್ರೇಕ ಆಗಲಿ ಅಂತೇಳಿ ಸುಮ್ಮನಿದ್ದುಕೊಂಡು ಈಗ ಅವರೆಲ್ಲ ಗೆಟ್ ಪಾಸ್. ಮೊದಲು ಹೇಳಲಿಕ್ಕಾಗ್ಲಿಲ್ಲ ಅವರಿಗೆ. ಆರ್ ಎಸ್ ಎಸ್ಸಿನಲ್ಲಿ ಒಂದು ಬೈಠಕ್ ಆಗ್ತದೆ. ಆ ಬೈಠಕ್ಕಿನಲ್ಲಿ ನಮಗೆ ಎಂಥದು ಶಿಸ್ತು, ಸಂಸ್ಕಾರ, ಮತ್ತೊಂದೆಂಥದ್ದು ಅನುಶಾಸನ. ಇಂದ ಇನ್ನೆಂಥವ್ರು ನೆನಪಿದ್ದ ನಿಂಗಕ್ಕೆ? ಹಾ, ಇದೆಲ್ಲ ಹೇಳ್ತೀರಲ್ಲ, ಅವ್ರಿಗೆ ಯಾಕೆ ಹೇಳಿಲ್ಲ ನೀವು? ಪಾಪ ಅವ್ರನ್ನ ಯಾಕೆ ಬಲಿ ಕೊಟ್ರಿ? ಹೇಳ್ಬೋದಿತ್ತಲ್ಲ, ಅನಂತಕುಮಾರ್ ಹೆಗಡೆ ನೀವು ಇದನ್ನೆಲ್ಲ ಬಿಜೆಪಿಯಲ್ಲಿ ಮಾತಾಡ್ಲಿಕ್ಕಿಲ್ಲ, ನೀವು ಮಾತಾಡಿದ್ರೆ ನೀವು ಹೋಗ್ತೀರಿ ಹೊರಗೆ, ಯಾಕೆ ಹೇಳಿಲ್ಲ ನೀವು ಪಾಪ ಅವ್ರಿಗೆ ಇಷ್ಟು ದಿವಸ? ಏನು ಮಾತಾಡ್ಲಿಕ್ಕೂ ಬಿಟ್ರಿ? ಯಾಕೆಂದ್ರೆ ಓಟ್ ಬಂತ ಇಲ್ವೋ, ಅಧಿಕಾರ ಬಂತ ಇಲ್ವೋ? ಸೊ ಇವತ್ತು ನಮ್ಮ ಹಿಂದುತ್ವ ಅದು ನನ್ನ ಆರಾಧನೆಯ ಪದ್ಧತಿ. ನಾನು ಒಬ್ಬ ಬ್ರಾಹ್ಮಣನಾಗಿ ನನ್ನ ಮನೆಯಲ್ಲಿ ಏನು ಪೂಜೆ ಮಾಡಬೇಕು ನಾನು ಮಾಡ್ತೇನೆ, ಏನು ಮಂತ್ರಗಳನ್ನು ಹೇಳಬೇಕು ಹೇಳ್ತೇನೆ. ಆ ಮೂರ್ತಿ ಪೂಜೆ ಅದು ಅಂತಿಮ ಅಲ್ಲ ಹೇಳುವ ಸತ್ಯ ನನಗೆ ಗೊತ್ತಿದೆ. ಆದರೆ ಆ ಮೂರ್ತಿಗಳನ್ನು ಕಲ್ಪಿಸಿಕೊಂಡು ನಾನು ಓಂ ಸತ್, ಇಡೀ ವಿಶ್ವದ ಸೃಷ್ಟಿಗೆ ಕಾರಣವಾದಂಥ ಆ ಒಂದು ಅಗಮ್ಯವಾದ ಶಕ್ತಿಗೆ ನನ್ನ ಪ್ರಾರ್ಥನೆಯನ್ನು ನಾನು ದಿನವೂ ಸಲ್ಲಿಸುತ್ತೇನೆ. ನಾನು ಒಬ್ಬ ಹಿಂದುವಾಗಿಯೇ ಬದುಕುತ್ತೇನೆ, ವೇದ ಉಪಶಿ ಉಪನಿಷತ್ತಿನಂತೆ. ವೇದ ಉಪನಿಷತ್ತಿನಲ್ಲಿ ಅದೇಷ್ಟ ಕನಿಷ್ಠ, ಅವನನ್ನ ಮುಟ್ಟಬೇಡ ಇವನನ್ನ ಮುಟ್ಟಬೇಡ ಹೇಳಿಲ್ಲ. ನಾನು ಬ್ರಾಹ್ಮಣನಾಗಿ ನಮ್ಮ ಮನೆಯಲ್ಲಿ ಯಾರು ಬಂದರೂ ಒಟ್ಟಿಗೆ ಊಟ. ಉಮರ್ ಬೈದರ ಇರೆಡ ಚಾ ಕೊರದು ಲೋಟ ದೆಕ್ ದೆಕ್ಲೆ ಬಂತನ ಇಜ್ಜತ, ಆ ಚಾ ಲೋಟ ಕೊಟ್ಟು ತೊಳಿರಿ ಹೇಳಿದ್ದೇನ ಕೇಳಿದ್ದೇನೆ. ನಾವು ಅದಕ್ಕೆ ಬದುಕಲಿಕ್ಕೆ ಗೊತ್ತುಂಟು ನಮಗೆ. ನಿಮ್ಮ ನಿಮ್ಮ ಪಾಠ ಬೇಡ. ಇವರ ಹಿಂದುತ್ವ ಏನು ಗೊತ್ತುಂಟ? ಕೊನೆಯದಾಗಿ ಇವರ ಹಿಂದುತ್ವ ಇಷ್ಟೇ. ಇವರ ಹಿಂದುತ್ವ ವ್ಯಾಪಾರ, ಇವರ ಹಿಂದುತ್ವ ವ್ಯವಹಾರ, ಇವರ ಹಿಂದುತ್ವ ಅಧಿಕಾರ. ಅಧಿಕಾರಕ್ಕಾಗಿ, ವ್ಯವಹಾರಕ್ಕಾಗಿ, ವ್ಯಾಪಾರಕ್ಕಾಗಿ ಇವರದು ಹಿಂದುತ್ವ, ಬೇರೆ ಎಂಥದ್ದು ಇಲ್ಲ. ರಮೇಶ್ ಬಾಬುರವರೇ, ನಾವು ಸುಮ್ಮನೆ ಇಷ್ಟೆಲ್ಲ ವೇದಾಂತ ಮಾತಾಡುವ ಅಗತ್ಯವೇ ಇಲ್ಲ. ಒಬ್ಬೊಬ್ಬ ಹಿಂದೂ ನಾಯಕನ ಕಥೆಯನ್ನು ಬಹಿರಂಗವಾಗಿ ಚರ್ಚೆ ಮಾಡಲಿಕ್ಕೆ ತಯಾರಿದ್ದೇನೆ, ಅವರು ಬರಬೇಕು. ನಾನು ಇಲ್ಲಿ ಹೆಸರು ಹೇಳುವುದಿಲ್ಲ.
ಅವ್ರು ತಯಾರಿದ್ರೆ ನೀವು ಕ್ಯಾಮ್ರಾ ಎದುರು ಇಡಿ. ಒಬ್ಬ ಲಿಫ್ಟ್ ಮ್ಯಾನ್ ಐದು ಕೋಟಿಯ ಒಡೆಯ ಹೇಗೆ ಆದ, ಒಬ್ಬ ಶಾಲಾ ಶಿಕ್ಷ ಕಾಲೇಜು ಮಾಸ್ಟರ್ ಇವತ್ತು ಇನ್ನೂರು ಕೋಟಿಯ ಒಡೆಯ ಹೇಗೆ ಆದ, ಎಲ್ಲ ನಮಗೆ ಗೊತ್ತುಂಟು. ನಾನು ಆಗಾಗ ಹೇಳುದುಂಟು, ನನ್ನ ಬಾಯಿಗೆ ಕೋಲು ಹಾಕಬೇಡಿ ಅಂತ. ಮಂಗಳೂರಲ್ಲಿ ಬಾಯಿಗೆ ಕೋಲು ಹಾಕುದು ಅಂದ್ರೆ ಕೆಣಕಿ ಮಾತಾಡಿಸಬೇಡ ಅಂತ. ಇವರು ಕೆಣಕ್ತಾರೆ ನಮ್ಮನ್ನು, ನಾವೆಂತ ಮಾಡುದು? ಕೆಣಕಿದ ಮೇಲೆ ಸ್ವಲ್ಪ ಹೇಳಲೇಬೇಕಲ್ವ. ಎಲ್ಲರ ಕಥೆಯು ಬರೀ ಇದು ಅಧಿಕಾರಕ್ಕಾಗಿ ಚುನಾವಣೆಗೋಸ್ಕರವಾಗಿ ನಡೆಯುವ ಹಿಂದುತ್ವ. ನಮ್ಮದು ಹಿಂದುತ್ವ ಸಮಾನವಾಗಿ ಎಲ್ಲರನ್ನು ಒಟ್ಟಿಗೆ ಕೊಂಡೋಗುವ ಹಿಂದುತ್ವ. ಕೊನೆಯಲ್ಲಿ ಅವ್ರು ಹೇಳ್ತಾರೆ, ನೀವು ಮುಸ್ಲಿಮರ ಬಗ್ಗೆ ಏನು ಮಾತಾಡುದಿಲ್ಲ, ಇದು ನಿಮ್ಮ ಮೇಲೆ ನನ್ನ ಮೇಲೆ ಇರೋ ದೊಡ್ಡ ಅಪ ಅಪವಾದ. ಮುಸ್ಲಿಮರ ಬಗ್ಗೆ ಏನು ಅಲ್ಲಪ್ಪ, ನಾನು ನನ್ನ ಧರ್ಮದ ದೋಷಗಳನ್ನ ನಾನು ಹೇಳ್ತೇನೆ. ನನ್ನ ಮನೆಯ ಪಾತ್ರೆಯನ್ನ, ಅಡಿಗೆ ಪಾತ್ರೆಯನ್ನ ನಾನು ತೊಳೆದುಕೊಳ್ಳಬೇಕು. ಮುಸ್ಲಿಮರು ಮಾಡುವ ಅಡಿಗೆಯ ಪಾದ ಪಾತ್ರೆಗಳನ್ನ ಮುಸ್ಲಿಮರೇ ತೊಳೆದುಕೊಳ್ಳಬೇಕು. ನಾನು ಅವ್ರ ಪಾತ್ರೆ ನಾನು ಯಾಕೆ ತೊಳಿಲಿಕ್ಕೆ ಹೋಗ್ಲಿ? ಅವರಲ್ಲಿ ದೋಷ ಇದ್ರೆ ಅವ್ರು ಕುತ್ಕೊಳ್ತಾರೆ, ಚಿಂತನೆ ಮಾಡ್ತಾರೆ, ಅವ್ರು ತೊಳ್ಕೊಳ್ಳಿ. ನನ್ನ ಮನೆಯ ಪಾತ್ರೆ ಸರಿ ಇಲ್ಲಲ್ಲ ಇಲ್ಲಿ, ನಾನು ತೊಳ್ಕೊಳ್ಬೇಕು, ನಾಳೆ ಅಡಿಗೆ ಆಗ್ಬೇಕಲ್ಲ. ಹಾಗಾಗಿ ಇವರದೆಲ್ಲವೂ ಇದೇ ಕತೆ. ನೀವು ಅವರ ಕೋಮುವಾದ ವಿರೋಧ ಮಾಡೋದಿಲ್ಲ, ಇವರ ಕೋಮುವಾದ, ಇದನ್ನೇ ಕತೆ ಹೇಳುದು, ಹಾದಿ ತಪ್ಪಿಸುದು ಜನರನ್ನ. ಏನೋ ಒಂದು ಸ್ವಲ್ಪ ಇತ್ತೀಚೆಗೆ ಕೆಲವು ಮುಸ್ಲಿಂ ಮತೀಯವಾದಿಗಳು ಇನ್ನೊಂದು ಸೈಡ್ ಸೇರಿಕೊಂಡ್ರು. ಇವರು ವಾಟ್ಸಪ್ಪಲ್ಲಿ ಬರ್ತದೆ, ಎರಡ್ ಸಾವಿರದ ನಲವತ್ತೇಳಕ್ಕೆ ಹಿಂದೂ ರಾಷ್ಟ್ರ ಮುಸ್ಲಿಂ ರಾಷ್ಟ್ರ ಆಗ್ತದಂತೆ, ಜಾಗ್ರತೆ, ಮೋದಿಯವರಿಗೆ ಓಟು ಕೊಡಿ, ಹಿಂದೂಗಳೇ ಹುಷಾರ್. ಐದು ನಿಮಿಷಕ್ಕೆ ಟೈ ಅಂತ ಮತ್ತೊಂದು ಬಂತು. ಇನ್ನು ಇಪ್ಪತ್ತೈದು ವರ್ಷದಲ್ಲಿ ಇದು ಇಸ್ಲಾಂ ರಾಷ್ಟ್ರ ಆಗುತ್ತೆ, ಇದು ಹಿಂದೂ ರಾಷ್ಟ್ರ ಆಗ್ತದೆ ಅಂತ ಮುಸ್ಲಿಮಿಂದ ಒಂದು ಟೈಯ ಬಂತು. ಇದೇ ಟೈಯ ಟೈಯ ಮೆಸೇಜ್. ಈ ಮೆಸೇಜ್ ನೋಡಿ ನಮ್ಮ ಬುದ್ಧುಗಳು ಹೋಗಿ ಓಟ್ ಕೊಡುದು. ನಮ್ಮ ಊರಿನಲ್ಲಿ ಆಸ್ಪತ್ರೆ ಬೇಕು, ನಮ್ಮ ಊರಲ್ಲಿ ಶಾಲೆ ಬೇಕು, ನಮ್ಮ ಊರಲ್ಲಿ ನಿರುದ್ಯೋಗ ಇದೆ, ನಮ್ಮ ಊರಲ್ಲಿ ನಮ್ಮ ಮಂಗಳೂರು ಏಳು ಗಂಟೆಗೆ ಬಂದಾಗ್ತದ್ರಿ. ಎಷ್ಟು? ಏಳು ಗಂಟೆಗೆ ಮಂಗಳೂರು ಬಂದಾಗ್ತದೆ. ಅದನ್ನ ನಾನು ಹನ್ನೆರಡು ಗಂಟೆವರೆಗೆ ಬ ಓಪನ್ ಆಗಬೇಕು ಹೇಳಿ ಮೊನ್ನೆ ಒಂದು ಚಳುವಳಿ ಪ್ರಾರಂಭ ಮಾಡಿದ್ರೆ ನನಗೆ ವಿರೋಧ ಮಾಡ್ತಾರೆ. ಇದೆಲ್ಲವನ್ನ ಮರೆತು ನಾವು ಭಾವನಾತ್ಮಕವಾಗಿ ಅಲ್ಲಿ ಓಟು ಕೊಡ್ತೇವೆ. ಇದೇ ಸಮಸ್ಯೆ ಆಗಿರೋದು. ಇದಿಷ್ಟನ್ನು ಹೇಳಿ ಹೇಳಲಿಕ್ಕೆ ತುಂಬಾ ಇದೆ, ಇನ್ನೊಮ್ಮೆ ಸಮಯ ಸಿಕ್ಕಾಗ ನಿಮ್ಮೊಟ್ಟಿಗೆ ಸೇರಿಕೊಳ್ತೇವೆ. ಮತ್ತು ಭಾವನಾತ್ಮಕವಾಗಿ ಮತ್ತು ಈ ಎಲ್ಲ ಹೋರಾಟಗಳಲ್ಲಿ ಎಲ್ಲ ಹೋರಾಟಗಳಲ್ಲಿ ನಾವೇನು, ನಾನು ಈ ಲಕ್ಷ್ಮೀಶಿದಾರಲ್ಲ, ಅದೇನೋ ತಪ್ಪಿ ಹೋದದ್ದಲ್ಲಿ, ಇಲ್ಲಾದ್ರೆ ಬ್ರಾಹ್ಮಣರ ಮೇಲೆಲ್ಲ ಕೇಸ್ ಆಗುವ ಪ್ರಶ್ನೆ ಇಲ್ಲ. ಅಲ್ಲಿ ಬ್ರಾಹ್ಮಣರ ಪೆಟ್ಟಿಗೆಲ್ಲ ಹೋಗುದೇ ಇಲ್ಲ. ಅದು ಎಂಥದ ಗೊತ್ತಿಲ್ಲ. ಶನಿ ದೆಸೆಯ ರಾಹು ದೆಸೆಯ ಎಂಥದೊಂದು ದೆಸೆಯಲ್ಲಿ ನಾವು ಕೇಸ್ ಹಾಕಿಸಿಕೊಂಡಿದ್ದೇವೆ. ಬಿಟ್ಟರೆ ಉಳಿದವರೆಲ್ಲರೂ ಸತ್ತವರು, ಆಸ್ಪತ್ರೆಗೆ ಸೇರಿದವರು, ಸ್ಟೇಷನ್ನಿಗೆ ಹೋದವರು ಎಲ್ಲರೂ ಬಡವರ ಮನೆಯ ಮಕ್ಕಳು. I repeat, even in Muslim, even in Muslims, omelette omelette ಹಾಕುವ ಒಬ್ಬ ಇಸ್ಮಾಯಿಲ್ನ ಮಗ, ಬಸ್ ಕಂಡರ್ ಕಂಡಕ್ಟರ್ ಒಬ್ಬ ಮುಸ್ಲಿಮನ ಮಗವೇ ಜೈಲಿಗೆ ಹೋಗುದೇ ಹೊರತು ಮೆಡಿಕಲ್ ಕಾಲೇಜ್, ಇಂಜಿನಿಯರಿಂಗ್ ಕಾಲೇಜಿನಲ್ಲಿರುವ ಜನಗಳ ಮಕ್ಕಳು ಫಾರಿನ್ನಲ್ಲಿದ್ದಾರೆ. ಒಳ್ಳೊಳ್ಳೆ ಸ್ಥಾನದಲ್ಲಿರುವ ಯಾರೂ ಕೂಡ ಈ ಇದಕ್ಕೆ ಬರುವುದಿಲ್ಲ. ಮಂಗಳೂರಿನ ನೂರ ನಾನೂರ ಅರವತ್ತೈದು ಕೇಸುಗಳಲ್ಲಿ ಸ್ಟಡಿ ಮಾಡಿದರೆ ನಾನೂರ ಐವತ್ತು ಜನ ಹಿಂದುಳಿದ ವರ್ಗದ ಯುವಕರು, ಹದಿನೈದು ಜನ ಎಸ್ ಸಿ ಎಸ್ ಟಿ ಹುಡುಗರು. ಮುಸ್ಲಿಮರಲ್ಲಿ ಕಡುಬಡವರು. ಅದಕ್ಕೆ ನಾನು ಹೇಳೋದು, ಧರ್ಮದ ಸಮಸ್ಯೆ ಇಡೀ ಜಗತ್ತಿಗೆ ಇರಬೇಕು, ನಿಮಗೆ ಮಾತ್ರ ಯಾಕೆ ಸ್ವಾಮಿ? ಬಡವರಿಗೆ ಮಾತ್ರವ? ಇದೇನು ಕಾಂಟ್ರಾಕ್ಟ್ ಕೊಟ್ಟಿದ್ದೀರಾ ನೀವು? ಹೋರಾಟ ಮಾಡಿ ಅಪ್ಪ ಬಡವರೆಲ್ಲ ಸೇರಿ ನಮ್ಮ ಧರ್ಮ ಉಳಿಸಿ ಅಂತ. ಎಲ್ಲರೂ ಸೇರಿ ಉಳಿಸಬೇಕು, ಎಲ್ಲರೂ ಸೇರಿ ರಕ್ಷಿಸಬೇಕು. ಹಾಗಾಗಿ ನೀವು ಈ ಸಮಸ್ಯೆ ಹೇಳುದುಂಟಲ್ಲ, ಈ ಸಮಸ್ಯೆಗೆ ಎಲ್ಲರೂ ಫೈಟ್ ಮಾಡಲಿ. ಯಾಕೆ ಫೈಟ್ ಮಾಡೋದಿಲ್ಲ? ಸಮಸ್ಯೆ ನಿಜವಾಗಿದ್ದಿದ್ರೆ ನೀವು ನೋಡಿ, ಪಾಪದವ್ರ ಮನೆಯವರು ಮಾತ್ರವ, ಬಡವರ ಮನೆಯ ಮಕ್ಕಳಿಗೆ ಮಾತ್ರವ, ಹಿಂದುಳಿದ ವರ್ಗದವರಿಗೆ ಮಾತ್ರವ ಸಮಸ್ಯೆ ಇರುವುದು? ಇದನ್ನ ನಾವು ಜನರಿಗೆ ತಲುಪಿಸಬೇಕು, ನಾವು ತಲುಪಿಸ್ತೇವೆ. ಇದನ್ನ ನಾವು ಮಾತಾಡಿಯೇ ಮಾತಾಡ್ತೇವೆ. ಮತ್ತು ಕೋಮು ಗಲಭೆ, ಕೋಮುವಾದ ಇಲ್ಲ ಅಂತ ನಾನು ಹೇಳುದಿಲ್ಲ. ಕೊನೆಯ ವಾಕ್ಯ, ಸಮಸ್ಯೆ ಖಂಡಿತ ಇದೆ, ಅದು ಎಲ್ಲಿ ನಡೆಯುತ್ತೋ ಅಲ್ಲೇ ಬಗೆಹರಿಸಿಕೊಳ್ಳಿ. ಇಲ್ಲಿ ಯಾರೋ ಎರಡು ಜನ ಹೊಡ್ಕೊಂಡ್ರು ಅಂದ್ರೆ ಬಳ್ಳಾರಿಯಲ್ಲಿ ಬೆಂಕಿ ಕೊಡ್ತೀರಲ್ರಿ ನೀವು. ಹಾ, ಏನ್ ತಲೆ ಸರಿ ಉಂಟಾ ಇವರಿಗೆ? ಇಲ್ಲಿ ಸರಿ ಮಾಡಿಕೊಳ್ಳಿ, ಓಕೆ, ಒಳಗಾಕಿ ಏನೋ ಮಾಡಿ, ಬ ಬಳ್ಳಾರಿಯಲ್ಲಿ ಯಾಕೆ ಬೆಂಕಿ ಕೊಡುದು? ಎರಡು ಗುಂಪಿನ ನಡುವೆಯೂ ಅದು ಹಿಂದೂ ಮುಸ್ಲಿಂ ಅಲ್ಲ. ಹಿಂದೂ ಮುಸ್ಲಿಂ ಜನಾಂಗಿ ಅಂದ್ರೆ ಲಕ್ಷಗಟ್ಟಲೆ ಜನ ಎದ್ದು ಹೊಡ್ಕೊಳ್ಳುದು ಅದಲ್ಲ. ಸಮಸ್ಯೆಗಳು ಬಗೆಹರಿಸಿಕೊಳ್ಳಿ, ಕಾನೂನು ಪ್ರಕಾರ ಕೋರ್ಟಿಗೋ ಪೊಲೀಸ್ ಸ್ಟೇಷನಿಗೋ ಹೋಗಿ. ಅಷ್ಟು ಹೇಳಿ ಈ ಹೋರಾಟ ಇದು ಚುನಾವಣೆಯ ಹೋರಾಟ ಕೂಡ ಆಗಿರುತ್ತೆ.